Hi everyone, ನಾನು ನಿಮ್ಮ Sandarshini ಸ್ವಾಮಿ. ನೀ ಇಲ್ಲದೆ ಬದುಕೆಲ್ಲಿದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸಿಕ್ಸ್ಟಿ ಸೆವೆನ್ ಇಂದಿನ ಸಂಚಿಕೆಯಲ್ಲಿ ಅದ್ವೈತಮ್ಮ ಬಂದು ಧರಿತ್ರಿ ಕಾಲ ಬಳಿ ಕೂತು ಒಂದು ಸಲ ಕ್ಷಮೆ ಕೊಡು ಎಂದರು ಕಣ್ಣೀರಾಗುತ್ತಾ. ಮುಂದೆ ಅದ್ವೈತ್ ಒಂದು ಮಾತಾಡದೆ ಇನ್ನೂ ಮುಖ ಗಂಟಿಕ್ಕಿ ನಿಂತಿದ್ದ. ಎತ್ತಲೋ ತಿರುಗಿ ಧರಿತ್ರಿ ಅವರನ್ನ ಮೇಲೆ ಬಿಸಿ, ನೋಡಿ ನಿಮ್ಮ ತಪ್ಪು ನಿಮಗೆ ಗೊತ್ತಾದರೆ ಸಾಕು, ನಾನು ಚಿಕ್ಕವಳು, ನೀವು ನಮಗೆ ಆಶೀರ್ವಾದ ಮಾಡಬೇಕೇ ವಿನಃ ಹೀಗೆ ಕ್ಷಮೆ ಕೇಳಬಾರ್ದು ಎಂದಳು. ಅದ್ವೈತ್ ಹಾಗೆ ಈಗಲೂ ನಿಂತಿದ್ದ. ಏನು ಹೇಳುತ್ತಾಳೆ ಎಂದು ನೋಡುತ್ತಾ ಅದ್ವೈತ್ ಅಪ್ಪ ಕೂಡ ಕೈ ಮುಗಿದು, ತಪ್ಪಾಯ್ತಮ್ಮ, ನನ್ನಿಂದನೂ ತಪ್ಪಾಗಿದೆ ಎಂದರು. ಧರಿತ್ರಿ ಬೇಸರದ ಮುಖ ಮಾಡುತ್ತಾ, ಅಯ್ಯೋ ಇದೆಲ್ಲ ಏನು ಬೇಡ ಎಂದವಳು ಅದ್ವೈತ್ ಕಡೆ ತಿರುಗಿದ್ಲು. ಅದ್ವೈತು ಮುಖ ಗಂಟಿಗೆ ಗುರಾಯಿಸುತ್ತಾ ನಿಂತಿದ್ದ. ಧರಿತ್ರಿ ಅವನ ಕೋಪ ನೋಡಿ ಹುಗುಳು ನುಂಗಿದ್ಲು. ತಕ್ಷಣ ಅದ್ವೈತ್ ಗಂಟಕ್ಕಿದ್ದ ಉಪ್ಪು ಸಡಿಲಿಸಿ, ಚಿನ್ನಮ್ಮ ಹೋಗು, ರೆಸ್ಟ್ ಮಾಡು, ಇಂಥ ಕೆಟ್ಟ ಜನಗಳ ದೃಷ್ಟಿ ನಿನ್ನ ಮೇಲೆ ಬೀಳೋದು ನನಗಿಷ್ಟ ಇಲ್ಲ ಎಂದ. ಧರಿತ್ರಿ ರೀ ಎಂದಳು. ಅದ್ವೈತ್, ಸವಿತಾ ಇವ್ರು ಹೋದ್ಮೇಲೆ ಬಾಗಿಲಾಕು, ಊಟ ಮೇಲೇನೆ ತಗೊಂಡು ಬಾ ಎಂದು ಧರಿತ್ರಿನ ಕೈ ಹಿಡಿದು ಬಾ ಎಂದ. ಅವಳು ಒಂದು ಹೆಜ್ಜೆನು ಮುಂದೆ ಇಡದೆ ಹಾಗೆ ನಿಂತು ಅವನನ್ನೇ ನೋಡುತ್ತಿದ್ದುದನ್ನು ನೋಡಿ ಅದ್ವೈತ್ ಬಗ್ಗಿ ಅವಳನ್ನು ತನ್ನ ಕೈಯಲ್ಲೇ ಎತ್ಕೊಂಡು ಸೀದಾ ಮೆಟ್ಟಿಲೇರಿದ. ಧರಿತ್ರಿ ನಿಧಾನಕ್ಕೆ ನನ್ನ ಕೆಳಗಿಳಿಸಿ ಎಂದು ಮುಜುಗರದಲ್ಲೇ ಒಮ್ಮೆ ಸುಲೋಚನ ಕಡೆ ನೋಡಿದ್ಲು. ಅವಳ ಕಣ್ಣೀರಿನ್ನೂ ನಿಂತಿರಲಿಲ್ಲ. ಅದ್ವೈತ್ ಸೀದಾ ಬೆಡ್ರೂಮ್ಗೆ ಹೋಗಿ ಬೆಡ್ ಮೇಲೆ ಮಲಗಿಸಿ, ರೆಸ್ಟ್ ಮಾಡು, ಊಟ ಇಲ್ಲಿಗೆ ಬರುತ್ತೆ, ಮೂರೊತ್ತು ಕೆಳಗೋಗ್ಬೇಡ, ಇನ್ನೂ ಹುಷಾರಾಗಿಲ್ಲ ಸರಿಯಾಗಿ ಎಂದ. ಧರಿತ್ರಿ ಅವನನ್ನೇ ಕೋಪದಲ್ಲಿ ನೋಡುತ್ತಾ, ನೀವಿಷ್ಟು ರೂಢಾಗಿ ಬಿಹೇವ್ ಮಾಡ್ತೀರಾ ಅಂತ ಗೊತ್ತಿರಲಿಲ್ಲ ರೀ ಎಂದಳು. ಅದ್ವೈತ್, ನಾಳೆಗೆ ಏನು ತಿಂಡಿ ಮಾಡಿಸೋದು ಎಂದ. ಧರಿತ್ರಿ, ಯಾಕಿಷ್ಟು ಕೆಟ್ಟವಾಗಿ ನೋಡ್ಕೋತಿದ್ರಾ, ಅವರು ನಿಮ್ಮ ಹೆತ್ತವರು ರೀ ಎಂದಳು. ಅದ್ವೈತು ಯಾವುದಕ್ಕೂ ರಿಯಾಕ್ಟ್ ಆಗದೆ, ನಾಳೆ ಡಾಕ್ಟರ್ ಹತ್ರ ಅಪಾಯಿಂಟ್ಮೆಂಟ್ ಇದೆ, ಸೊ ಬೆಳಗ್ಗೆ ಹತ್ತು ಗಂಟೆಗೆ ಹೋಗೋಣ, ನಾನು ನಿನ್ನ ಮನೆಗೆ ಬಿಟ್ಟು ರೈಸ್ ಮಿಲ್ ಹತ್ತಿರ ಹೋಗ್ತೀನಿ ಎಂದ.
ಇಷ್ಟೆಲ್ಲ ಮಾತಾಡುವ ಅದ್ವೈತ್ ಕೈಯಲ್ಲಿರುವ ಫೋನ್ ಮೇಲೆ ಅವನ ದೃಷ್ಟಿ ನೆಟ್ಟಿದೆ. ಹುಡುಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವ ಸಾಹಸ ಮಾಡಲಿಲ್ಲ ಅದ್ವೈತ್. ಆದರೆ ಧರಿತ್ರಿ ಅವನ ಕೈಯಲ್ಲಿದ್ದ ಫೋನ್ ಕಿತ್ತು ಬೆಡ್ ಮೇಲೆ ಎಸೆದು, ನಾನು ನಿಮ್ಮ ಜೊತೆನೇ ರೀ ಮಾತಾಡ್ತಿರೋದು, ನೀವು ಬೇರೇನೋ ಹೇಳ್ತಿದ್ರಾ, ನಾನು ಕೇಳಿದ್ದಕ್ಕೆ ಆನ್ಸರ್ ಮಾಡಿ ಎಂದಳು ಗಂಭೀರವಾಗಿ. ಅದ್ವೈತು ಧರಿತ್ರಿ ಮುಖ ನೋಡಿ, ಅವರು ನನಗೆ ಏನೇ ಮಾಡಿದರೂ ಕ್ಷಮಿಸ್ತಿದ್ದೆ, ಬಟ್ ಅವರು ಮಾಡಿದ್ದು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ಹೆಂಡತಿ ಮೇಲೆ, ಇನ್ನೂ ಕಣ್ಬಿಡದ ನನ್ನ ಮಗು ಮೇಲೆ, ಅದಕ್ಕೆ ನನ್ನ ಬಳಿ ಕ್ಷಮೆ ಇಲ್ಲ, ಅದು ಈ ಜನ್ಮದಲ್ಲೂ ಸಿಗಲ್ಲ ಎಂದ ಮುಷ್ಟಿ ಬಿಗಿ ಹಿಡಿದು. ಧರಿತ್ರಿ ಅದ್ವೈತ್ ಮುಖನೇ ನೋಡ್ತಾ, ನೀವು ನಾನು ಏನು ಕೇಳಿದ್ರೂ ಕೊಡಿಸಿದ್ದೀರಾ, ಈಗ ನಾನೊಂದು ಕೇಳ್ತೀನಿ ಎಂದಳು. ಅದ್ವೈತ್, ಅದು ಕೊಡಿಸುವಂತಾಗಿದ್ರೆ ಖಂಡಿತ ಕೊಡಿಸ್ತೀನಿ ಎಂದ. ಧರಿತ್ರಿ ಅವರನ್ನು ಕ್ಷಮಿಸಲ್ಲ ಸರಿ, ಬಟ್ ಅವರ ಖರ್ಚು ನೀವೇ ನೋಡ್ಕೊಳ್ಳಿ, ಅದೇ ನನ್ನ ಆಸೆ ಎಂದಳು. ಅದ್ವೈತ್ ಕೋಪದಲ್ಲಿ ಧರಿತ್ರಿ ಎಂದ. ಒಂದು ಕ್ಷಣ ಹುಡುಗಿ ಜೊತೆಗೆ ಅಲ್ಲೇ ಮಲಗಿದ ಮಗು ಕೂಡ ಬೆಚ್ಚಿತು. ಧರಿತ್ರಿ ಅವನ ಗಡುಸು ಧ್ವನಿಗೆ ಕಣ್ಣು ತುಂಬಿತು. ಮಗುನ ಸಮಾಧಾನ ಮಾಡುತ್ತಾ ಹೋಗಿ ಮಲಗಿದ್ಲು. ಅದ್ವೈತು ಸ್ವಲ್ಪ ಸಮಯ ಸುಮ್ಮನೆ ಸೈಲೆಂಟ್ ಆಗಿ ಕೂತ. ಅಷ್ಟೊತ್ತಿಗೆ ಸವಿತಾ ಬಂದು ಊಟ ಎಂದಳು. ಅದ್ವೈತು ಅವರು ಹೋದ್ರಾ ಎಂದ. ಸವಿತಾ ಹ್ಞೂ ಅಣ್ಣ ಎಂದು ಪ್ಲೇಟ್ ಇಟ್ಲು. ಅದ್ವೈತು ಧರಿತ್ರಿ ಊಟ ಮಾಡಿ ಮಲಗು ಎಂದರು. ಕೇಳದವಳಂತೆ ಮಲಗಿದವಳ ಭುಜ ಬಳಸಿ ಚಿನ್ನಮ್ಮ ಎಂದ ಸ್ವಲ್ಪ ಸ್ಮೂತಾಗಿ. ಧರಿತ್ರಿ ಒಂದು ಮಾತಾಡಿಲ್ಲ. ಅದ್ವೈತು ಅವಳ ಭುಜ ಹಿಡಿದು ತನ್ನ ಕಡೆ ತಿರುಗಿಸ್ಕೊಂಡು ಅವಳ ಕಣ್ಣೀರ ನೋಡಿ ಕಣ್ಮುಚ್ಚಿ ತನ್ನ ಫ್ರಸ್ಟ್ರೇಷನ್ ಎಲ್ಲ ತಡೆಯುತ್ತಾ, ಸಾರಿ ಕಣೋ, ಊಟ ಮಾಡು, ಸುಸ್ತಾಗ್ತೀಯ, ಮಗುಗೆ ಫೀಡಿಂಗ್ ಬೇರೆ ಮಾಡಿಸ್ತೀಯ ಅಲ್ವಾ, ಈಗ ನೀನು ಚೆನ್ನಾಗಿ ಊಟ ಮಾಡಿಲ್ಲ ಅಂದರೆ ನಿನಗೆ ಕಷ್ಟ ಎಂದ ಸಮಾಧಾನದಲ್ಲೇ. ಧರಿತ್ರಿ ಏನು ಮಾತಾಡದೆ ಹಾಗೆ ಮಲಗಿದ್ಲು. ಅದ್ವೈತು ಸಮಾಧಾನದಲ್ಲೇ ಅವಳ ಪಕ್ಕ ಕೂತು ಅವಳ ತಲೆ ತನ್ನ ಮಡಿಲಿಗೆ ತಗೊಂಡ. ಸಾರಿ ಕಣ ಧರಿತ್ರಿ, ಅವರ ಕೋಪನ ನಿನ್ನ ಮೇಲೆ ಹಾಕಿದೆ, ನೀನು ಏನು ಬೇಕಾದರೂ ಕೇಳು ಪರವಾಗಿಲ್ಲ, ಬಟ್ ಪ್ಲೀಸ್ ಈ ಒಂದು ವಿಷಯನ ಇಲ್ಲಿಗೆ ಬಿಟ್ಬಿಡು ಎಂದ. ಧರಿತ್ರಿ ಕಣ್ಣೀರು ಅವನ ಪ್ಯಾಂಟನ್ನು ತೊಯ್ದರೆ ಅದನ್ನು ಒಂದು ಕ್ಷಣನೂ ನೋಡೋಕ್ಕಾಗದೆ ಒತ್ತಾಡ್ಬಿಟ್ಟ. ತಕ್ಷಣ ಅವಳನ್ನು ಬಾಚಿ ತಬ್ಬಿ, ಪ್ಲೀಸ್ ನೀನೀಗ ಅಳಬೇಡ, ನಾನು ನಿನಗೆ ನೋವು ಕೊಡದಂತೆ ನೋಡ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ನಿನ್ನ ಕಣ್ಣಲ್ಲಿ ನೀರು ತರಿಸ್ಬಿಟ್ಟೆ, ಪ್ಲೀಸ್ ಚಿನ್ನಮ್ಮ ಎಂದ. ಧರಿತ್ರಿ ನಾನು ಕೇಳಿದ್ದು ನಡೆಸ್ಕೊಡಿ ಎಂದಳು ಗಂಭೀರವಾಗಿ.
ಅದ್ವೈತು ಅವರಿಗೆ ಇನ್ನೂ ಸ್ವಲ್ಪ ಕಷ್ಟ ಗೊತ್ತಾಗ್ಲಿ ಬಿಡು ಎಂದ. ಧರಿತ್ರಿ, ನಾನು ಹೇಳಿದ್ದು ನಡೆಸ್ಕೊಡ್ತೀರೋ ಇಲ್ವೋ ಅಷ್ಟೇಳಿ ಎಂದಳು ಮುಖ ಊದಿಸ್ಕೊಂಡೆ. ಅದ್ವೈತು ಅವಳ ಕಣ್ಣೀರು ಒರೆಸುತ್ತಾ, ನಾನು ಹಾಗೆ ಮಾಡಿದ್ರೆ ನಿನಗೆ ಖುಷಿಯಾಗತ್ತಾ ಎಂದ. ಧರಿತ್ರಿ ಹ್ಞೂ ಎಂದಳು ತಲೆ ಆಡಿಸುತ್ತಾ. ಅದ್ವೈತ್ ಓಕೆ, ಅವರನ್ನು ನೋಡ್ಕೊಳ್ಳೋಕೆ ಅರೇಂಜ್ ಮಾಡಿಸ್ತೀನಿ, ಬಟ್ ನಾನು ಮಾತ್ರ ನೋಡ್ಕೊಳ್ಳಲ್ಲ, ಇವಾಗ ಹೇಗಿದ್ದೀನೋ ಹಾಗೆ ಇರ್ತೀನಿ ಎಂದ. ಧರಿತ್ರಿ, ನಿಮ್ಮ ಹೆತ್ತವರನ್ನ ನೀವೇ ನೋಡಿಕೊಂಡ್ರೆ ಖುಷಿ ಎಂದಳು. ಅದ್ವೈತು ದವಡೆ ಬಿಗಿದು, ಮತ್ತೆ ಆ ಮಾತು ಹೇಳಬೇಡ ಚಿನ್ನಮ್ಮ, ನನಗೆ ಇಷ್ಟ ಆಗಲ್ಲ, ಅವರು ಯಾವ ಸಂಬಂಧವನ್ನು ಉಳಿಸ್ಕೊಂಡಿಲ್ಲ ಎಂದು ಈಗ ಊಟ ಮಾಡು, ನಾಳೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀನಿ ಎಂದ ಗಂಭೀರವಾಗಿ. ಅವನ ಗಡುಸಾದ ಮಾತು ಕೇಳಿದ ಧರಿತ್ರಿ ಸದ್ಯ ಇಷ್ಟಕ್ಕಾದರೂ ಒಪ್ಪಿಕೊಂಡ್ರಲ್ಲ ಎಂದುಕೊಂಡು ಓಕೆ ಎಂದು, ಅದು ಅವರಿರೋ ಮನೆ ಬೀಳಿಸಿ ಬೇರೆ ಮನೆ ಕಟ್ಟಿಕೊಡಬೇಕಿತ್ತು, ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಮೊದಲೇ ಹಳೆ ಮನೆ ಎಂದಳು ತುತ್ತು ಬಾಯಿಗಿಟ್ಟು ನಿಧಾನಕ್ಕೆ. ಅದ್ವೈತ ಹಣೆ ಉಜ್ಜಿಕೊಂಡು ಬೈಯೋಕೆ ಮನಸ್ಸು ಬರದೆ ಸರಿ ಮೊದಲು ಊಟ ಮಾಡು ಎಂದ. ಧರಿತ್ರಿ ಹ್ಞೂ ಎಂದು ಊಟ ತಿಂದು ಮಲಗಿದ್ಲು. ಅದ್ವೈತ್ ಕೂಡ ಊಟ ಮಾಡಿ ಮಲಗದ. ಸ್ವಲ್ಪ ಸಮಯವಾದ ಮೇಲೆ ಅದ್ವೈತ್ ಎದೆ ಭಾರವಾದಂತೆ ಫೀಲ್ ಆಯಿತು. ಅದ್ವೈತ್ ನಿಧಾನಕ್ಕೆ ಕಣ್ಬಿಟ್ಟ ಹುಡುಗಿ ಮುಖ ನೋಡ್ದ. ಅವಳು ಅಳು ನಿಲ್ಲಿಸಿದ್ಲು. ಅದ್ವೈತು ಅವಳ ತಲೆ ನೇವರಿಸುತ್ತಾ ತಟ್ಟಿದ. ಧರಿತ್ರಿ ಸಾರಿ, ನಾನು ನಿಮಗೆ ಹರ್ಟ್ ಮಾಡ್ತಿದ್ದೀನಿ ಅಂತ ಗೊತ್ತು, ಬಟ್ಟು ಅವರು ನೊಂದು ಹಾಕುವ ಶಾಪ ನಮಗೆ ಬೇಡ ರೀ, ಅದಕ್ಕೆ ಎಂದವಳ ಕಣ್ಣೀರು ಅವನ ಎದೆ ಮೇಲೆ ಬಿತ್ತು. ಅದ್ವೈತು ಪೂರ್ತಿ ಕಾಳಜಿಯಿಂದ ಎದ್ದು ಅವಳ ಕಣ್ಣೀರು ಒರೆಸಿ, ಸರಿ ನೀನು ಹೇಳಿದ್ದಕ್ಕೆ ಒಪ್ಪಿದ್ದೀನಿ, ಸೊ don't worry ಎಂದು ಅವಳನ್ನು ತನ್ನೆದೆ ಮೇಲೆ ಮಲಗಿಸ್ಕೊಂಡು ಮೆಲ್ಲಗೆ ತಟ್ಟುತ್ತಾ ಮಲಗಿಸ್ತಾ ಹುಡುಗಿ ನಿಧಾನಕ್ಕೆ ನಿದ್ರೆಗೆ ಜಾರಿದ್ಲು. ಅದ್ವೈತ್ ಅವಳನ್ನು ಮಲಗಿಸಿ ಅವಳ ಮುಖ ನೋಡುತ್ತಾ, ಎಷ್ಟೆಲ್ಲ ಮಾಡಿದ್ರೂ ಕ್ಷಮಿಸೋ ದೊಡ್ಡ ಗುಣ ನಿನ್ನಲ್ಲಿದೆ ಕಣೆ ಚಿನ್ನಮ್ಮ, ಬಟ್ ನನ್ನಲ್ಲಿ ಅದು ಸತ್ತೋಗಿದೆ ಎಂದು ತಾನು ಹಾಗೆ ಮಲಗ್ದ. ತನ್ನ ಒಳಗೆ ಮಾತು ಕೊಟ್ಟಂತೆ ಸವಿತಾಗೆ ಗೊತ್ತಿದ್ದ ಒಬ್ಬ ಲೇಡಿನ ಅಲ್ಲಿ ನೋಡ್ಕೊಳ್ಳೋಕೆ ಹೇಳಿ ಮತ್ತೆ ಅವಳಿಗೆ ಸಂಬಳದ ಜೊತೆಗೆ ಪ್ರತಿ ತಿಂಗಳು ಏನು ಬೇಕೋ ಅದನ್ನು ತಂದಾಕೋಕೆ ತನ್ನ ಜಮೀನು ನೋಡಿಕೊಳ್ಳೋ ಒಬ್ಬ ಕೆಲಸದ ಹಾಳಿಗೆ ಹೇಳಿದ್ದ. ಅಲ್ಲಿಂದ ಅವರ ದರಿದ್ರ ಕಳೆದು ಹೊಟ್ಟೆ ಬಟ್ಟೆ ತಮ್ಮ ಖರ್ಚು ಎಲ್ಲ ತೀರಿ ದುಡಿಯುವುದು ತಪ್ಪಿತು ಅವರಿಗೆ. ಸುಲೋಚನಾ ಕೂಡ ಬೇಸಾಗೋದು ತಪ್ಪಿತು ಅಂತ ನಿಟ್ಟುಸಿರು ಬಿಟ್ಟಳು. ಆದರೆ ಅದ್ವೈತ್ ಅಪ್ಪನ ಮನಸ್ಸಲ್ಲಿ ಬೇಜಾರಿತ್ತು. ಮಗ ತಾನೇ ಖುದ್ದು ಮನೆಗೆ ಬಂದು ಇದನ್ನು ಹೇಳ್ಬೋದಿತ್ತು, ಬಟ್ ಕೆಲಸದ ಆಳಿನ ಕೈಯಲ್ಲಿ ಹೇಳಿ ಕಳಿಸಿದ್ದಾನೆ. ಇವಳ ಕೆಟ್ಟ ಬುದ್ಧಿಗೆ ನನ್ನ ಮಗ ನನ್ನ ಮನೆ ಬಾಗಿಲಿಗೂ ಕಾಲಿಡುತ್ತಿಲ್ಲ ಎಂದು ಬೇಜಾರಾಗ್ತಾರೆ. ಟೋಟಲಿ ಅವರನ್ನು ಕೆಲಸದವರೇ ನೋಡ್ಕೊಳ್ಬೇಕಾಗಿತ್ತು. ಅದಕ್ಕೆ ದುಡ್ಡು ಮಾತ್ರ ಅದ್ವೈತ್ ಕೊಡ್ತಿದ್ದ ಅಷ್ಟೆ. ದರಿದ್ರಿ ಹೇಳಿದಂತೆ ಲೋನ್ ಅರ್ಜಿ ಹಾಕಿ ಅವರ ಅಪ್ಪ ಅಮ್ಮ ಇದ್ದ ಮನೆನ ಬೀಳಿಸಿ ಹೊಸ ಮನೆ ಕಟ್ಟಿಸೋಕೆ ಪ್ಲ್ಯಾನ್ ಮಾಡ್ತಾರೆ. ಸುಮಾರಾಗಿ ಇರುವಂಥ ಮನೆ ಎಂದು ಪ್ಲ್ಯಾನ್ ಮಾಡಿ ಅವರನ್ನು ತನ್ನ ತಮ್ಮನ ಮನೆಯಲ್ಲಿ ಬಿಡದೆ ಅವರನ್ನು ಬೇರೊಂದು ಮನೆಯಲ್ಲಿಟ್ಟು ಅಲ್ಲಿ ಹಳೆಯ ಮನೆ ಬೀಳಿಸಿ ಹೊಸ ಮನೆಯ ತಳಪಾಯ ಹಾಕಿಸೋಕೆ ತನ್ನ ಹೆಂಡತಿ ಮತ್ತು ಅವರ ಮನೆಯವರನ್ನು ಬಿಟ್ಟು ಅವರ ಅಪ್ಪ ಅಮ್ಮನನ್ನು ಕರೆಯಲ್ಲ. ಅಂತೂ ನಾಲ್ಕು ತಿಂಗಳಿಗೆ ಅದ್ವೈತ್ ಇನ್ನೊಂದು ಮನೆ ಎದ್ದು ನಿಂತಿತು. ಎರಡು ಅಪ್ಟೇರ್ ಕಟ್ಟಿಸಿ ಮೇಲೆ ಬಾಡಿಗೆಗೆ ಬಿಟ್ಟು ಕೆಳಗೆ ಮಾತ್ರ ತನ್ನ ತಂದೆ ತಾಯಿಗೆ ಬಿಟ್ಟುಕೊಟ್ಟ. ಅಲ್ಲಿಯ ಪೂಜೆಗೂ ಇವನು ಅವರನ್ನು ಕರೆಯಲ್ಲ. ಪೂಜೆ ಮುಗಿಸಿ ಅವರ ಮನೆ ಕೆಲಸದವನಿಗೆ ಹೇಳಿ ಅವರನ್ನು ಹೊಸ ಮನೆಗೆ ಶಿಫ್ಟ್ ಮಾಡಿಸಿದ. ಸೊ ದರಿದ್ರಿ ಕೇಳಿಕೊಂಡಿದ್ದು ಅವನು ಪೂರ್ತಿ ಮಾಡಿದ. ಮಗುಗೆ ಈಗ ಒಂಬತ್ತು ತಿಂಗಳಾಗಿತ್ತು. ಮಗು ನಾಮಕರಣಕ್ಕೂ ಅವರಿದ್ದಾರೆ ಅನ್ನೋದನ್ನು ಕನ್ಸಿಡರ್ ಮಾಡದೆ ದರಿದ್ರಿ ಕಡೆಯವರನ್ನೇ ಕರೆದು ಮಗನಿಗೆ ದೀಕ್ಷಿತ್ ಎನ್ನುವ ಹೆಸರಿಟ್ಟ. ಎಲ್ಲ ಶಾಸ್ತ್ರಗಳನ್ನು ಗಂಡ ಹೆಂಡತಿ ಕೂತು ಮಾಡಿದ್ರು. ದರಿದ್ರಿ ಅಂತೂ ತುಂಬ ಖುಷಿಯಾಗಿದ್ಲು, ಅದ್ವೈತ್ ತನ್ನೆಲ್ಲ ಆಸೆನ ಪೂರ್ತಿ ಮಾಡಿದ್ದಾರೆ ಎಂದು. ಅಂದು ಕಡು ನೀಲಿ ಸೀರೆಯಲ್ಲಿ ಅವಳ ಅಂದ ಇನ್ನೂ ಜಾಸ್ತಿ ಕಾಡುತ್ತಿತ್ತು. ಅವಳು ಇವತ್ತು ತುಂಬ ತುಂಬಾಗಿ ಮುದ್ದಾಗಿ ಕಾಣ್ತಿದ್ಲು. ಅದ್ವೈತ್ಗೂ ಕೂಡ ಅವಳ ಖುಷಿನೇ ಮುಖ್ಯ ಆಗಿತ್ತು. ತನ್ನವಳ ಖುಷಿನೇ ತನ್ನ ಖುಷಿ ಎಂದು ತಿಳಿದವನು ಇಂದು ಅವಳು ಎಂದಿಗಿಂತ ಇನ್ನೂ ಮುದ್ದಾಗಿ ಅಲಂಕಾರ ಮಾಡಿಕೊಂಡಿದ್ದು ನೋಡಿ ಮೂಕ ವಿಸ್ಮಿತನಾಗಿ ಬಾಗಿಲಲ್ಲಿ ಹಾಗೆ ನಿಂತಿದ್ದ. ಅಂದು ಊಟದ ವ್ಯವಸ್ಥೆ ತುಂಬ ಅದ್ಧೂರಿಯಾಗಿ ಮಾಡಿತು. ಅವರ ಅಪ್ಪ ಅಮ್ಮನ ಮನೆಗೆ ಕೂಡ ಊಟ ಹೋಯ್ತೇ ವಿನಃ ಅದ್ವೈತ್ ಹೋಗಲಿಲ್ಲ. ಅವರು ಅಷ್ಟೇ ಅವನ ನೆಗ್ಲೆಕ್ಟ್ಗೆ ಅಡ್ಜಸ್ಟ್ ಆಗಿದ್ರು ಎನ್ನುವಂತೆ ಸುಮ್ಮನಾದರು. ಬಂದವರಿಗೆಲ್ಲ ಅರಿಶಿಣ ಕುಂಕುಮ ಕೊಡುವ ಹುಡುಗಿ ನೋಡಿ ಮಹಡಿ ಮೇಲೆ ಮಗುನ ಎತ್ಕೊಂಡು ನಿಂತಿದ್ದ ಹುಡುಗನ ಹೃದಯ ಅದ್ವೈತ್ ಇವಳಿಗೆ ದಾಸನಾದರೂ ಕಡಿಮೆನೆ ಅನಿಸೋದು. ಅದ್ವೈತ್ ಮಾತು ಬಾರದ ಮಗನಿಗೆ ಇವತ್ತು ನಿಮ್ಮಮ್ಮ ಯಾಕೆ ಇಷ್ಟು ಮುದ್ದಾಗಿ ಕಾಣುತ್ತಿದ್ದಾಳೆ ಎಂದು ಅವನೇ ಮಾತಾಡಿ ಮಗನ ಕೆನ್ನೆಗೆ ಮುತ್ತಿಟ್ಟು ನಕ್ಕಿದ್ದ. ಅವನಿಗೆ ಡಿಸ್ಟರ್ಬ್ ಮಾಡೋ ಥರ ಒಂದು ಕಾಲ್ ಬಂತು. ಅದ್ವೈತು ಶೋರ್ ನಾಳೆ ಬೆಳಗ್ಗೆ ಎಂದು ಮಗನಿಗೆ ನಿನ್ನ ಅಮ್ಮನಿಗೆ ಒಂದು ಸರ್ಪ್ರೈಸ್ ಕೊಡೋಣ ಎಂದು ಕಣ್ಣೊಡೆದು ನಾವೆಲ್ಲ ಟ್ರಿಪ್ಗೆ ಹೋಗ್ತಿದ್ದೀವಿ ಎಂದ. ಪಾಪ ಮಗುಗೆ ಏನು ಅರ್ಥ ಆಗುತ್ತೆ, ಸುಮ್ಮನೆ ಅವನ ಕನ್ನಡಕದ ಜೊತೆ ಆಟವಾಡ್ತಿತ್ತು. ಅದ್ವೈತ್ ನಿಂತಲ್ಲೇ ನಗುತ್ತಾ ತನ್ನವಳು ಎಲ್ಲ ಹುಡುಗಿಯರಿಗಿಂತ ಏನೋ ಭಿನ್ನ ಅನಿಸುತ್ತೆ ಎಂದು ತಲೆ ಕೊಡವಿದವನು ಲಗೇಜ್ ಪ್ಯಾಕ್ ಮಾಡೋಕೆ ಹೋಗ್ತಾನೆ. ಬಂದ ಗೆಸ್ಟ್ ಎಲ್ಲ ಕಳಿಸಿ ಸುಸ್ತಲ್ಲಿ ಮಲಗಿದವಳನ್ನ ಅರ್ಧ ರಾತ್ರಿಯಲ್ಲಿ ಸೀದಾ ಎತ್ಕೊಂಡು ಒಂದು ದೊಡ್ಡ ಕ್ಯಾರವನ್ನಲ್ಲಿ ಮಲಗಿಸಿದ. ಅದ್ವೈತು ಮೊದಲೇ ಡಿಸೈಡ್ ಮಾಡಿದಂತೆ ದೊಡ್ಡ ಕ್ಯಾರವನ್ ಆಗಿದ್ರಿಂದ ದರ್ಶನ್ ಮತ್ತು ಪ್ರಭಾವತಿಯವರನ್ನು ಕರ್ಕೊಂಡು ಹೋಗಿದ್ದ. ಧರಿತ್ರಿಗೆ ಹೆಲ್ಪ್ ಆಗುತ್ತೆ ಮತ್ತು ಫ್ಯಾಮಿಲಿ ಟ್ರಿಪ್ ಎಂದು. ನಾರ್ಮಲ್ ಕ್ಯಾರವಾನ್ಗಿಂತ ಸ್ವಲ್ಪ ಭಿನ್ನವಾಗಿತ್ತು. ಸುತ್ತಲೂ ಫೋಲ್ಡಬಲ್ ಬೆಡ್ ಜೊತೆಗೆ ರೂಮ್ ಥರ ಮತ್ತೆ ಫೋಲ್ಡಬಲ್ ವಾಲ್ ಕೂಡ ಇತ್ತು. ಇನ್ನೊಂದು ಕಡೆ ಪುಟ್ಟ ಡ್ರೆಸ್ಸಿಂಗ್ ರೂಮ್, ವಾಶ್ರೂಮ್, ಒಂದು ಆರಾಮಾಗಿ ಸ್ಪೇಸ್ ಇತ್ತು. ಮೇಲೆ ಒಂದು ರೋ ತೆಗೆದ್ರೆ ಗ್ಲಾಸ್ ಫಿಟ್ಟಿಂಗ್ ಇತ್ತು. ಅಂದರೆ ಮೇಲಿನ ಆಕಾಶದ ಚಂದ್ರ ನಕ್ಷತ್ರಗಳನ್ನು ಇವರು ಮಲಗಿದ್ದಲ್ಲೇ ನೋಡಬಹುದಿತ್ತು. ಅಷ್ಟು ತುಂಬ ಚೆನ್ನಾಗಿ ಅರೇಂಜ್ ಮಾಡಿಸಿದ್ದ ನಮ್ಮ ಹುಡುಗ. ಮುಂದೆ ತನ್ನವಳ ಅದ್ಭುತ ಸೌಂದರ್ಯ ನೋಡಿ ಕಳೆದೋಗಿ ಅವನಿಗೆ ಮಾತೇ ಬರುತ್ತಿಲ್ಲ. ಬಿಟ್ಟ ಕಣ್ಣು ಬಿಟ್ಟು ನಿಂತಿದ್ದಾನೆ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.